ಹರೇ ಕೃಷ್ಣ. ಷಟ್ತಿಲ ಏಕಾದಶಿ ಮಹಾತ್ಮೆ. ಭವಿಷ್ಯೋತ್ತರ ಪುರಾಣದಲ್ಲಿ ಭಗವಂತನಾದ ಶ್ರೀಕೃಷ್ಣನು ಮತ್ತು ಧರ್ಮರಾಜರ ಸಂವಾದದಲ್ಲಿ ಷಟ್ತಿಲ ಏಕಾದಶಿಯ ಮಹಾತ್ಮೆಯನ್ನು ಹೇಳಲಾಗಿದೆ. ಯುಧಿಷ್ಠಿರನು, ಹೇ ಜಗನ್ನಾಥನೇ, ಶ್ರೀಕೃಷ್ಣನೇ, ಆದಿದೇವನೇ, ಜಗತ್ಪತೆಯೇ, ಮಾಘ ಮಾಸದ ಕೃಷ್ಣ ಪಕ್ಷದಲ್ಲಿ ಯಾವ ಏಕಾದಶಿ ಬರುತ್ತದೆ? ಅದನ್ನು ಯಾವ ಪ್ರಕಾರವಾಗಿ ಆಚರಿಸಬೇಕು? ಇದರಿಂದ ಯಾವ ಫಲ ಸಿಗುತ್ತದೆ? ಹೇ ಮಹಾಪ್ರಜ್ಞನಾದ ಮಾಧವನೇ, ಕೃಪೆ ಮಾಡಿ ಈ ಪ್ರಶ್ನೆಗಳಿಗೆ ಉತ್ತರಿಸು ಎಂದನು. ಭಗವಂತನಾದ ಶ್ರೀಕೃಷ್ಣನು, ಹೇ ನೃಪಶ್ರೇಷ್ಠನೇ, ಮಾಘಮಾಸದ ಕೃಷ್ಣ ಪಕ್ಷದಲ್ಲಿ ಬರುವ ಏಕಾದಶಿಯೇ ಷಟ್ತಿಲ ಏಕಾದಶಿ ಎಂದು ಪ್ರಖ್ಯಾತವಾಗಿದೆ. ಇದು ನಮ್ಮ ಪಾಪಗಳನ್ನು ನಾಶ ಮಾಡುವಂತಹದಾಗಿದೆ. ಮುನಿಶ್ರೇಷ್ಠರಾದ ಪುಲತ್ಸ್ಯರು ದಾಲ್ಭ್ಯರಿಗೆ ಹೇಳಿದ ಷಟ್ತಿಲ ಏಕಾದಶಿಯ ಪಾಪಹರಣದ ಕಥೆಯನ್ನು ಕೇಳು ಎಂದನು. ದಾಲ್ಭ್ಯರು, ಹೇ ಮುನಿವರ್ಯರೇ, ಮೃತ್ಯು ಲೋಕದಲ್ಲಿ ಬರುವ ಪ್ರತಿಯೊಂದು ಜೀವವು ಪಾಪಕಾರ್ಯವನ್ನು ಮಾಡುತ್ತಿದೆ. ಆ ಜೀವಿಗಳನ್ನು ನರಕಯಾತನೆಯಿಂದ ರಕ್ಷಿಸಲು ಯಾವ ಉಪಾಯವಿದೆ ಎಂಬುದನ್ನು ಕೃಪೆ ಮಾಡಿ ಹೇಳಿ ಎಂದು ಕೇಳಿಕೊಂಡನು. ಆಗ ಪುಲತ್ಸ್ಯರು, ಹೇ ಮಹಾಭಾಗನೇ, ನೀವು ಉತ್ತಮ ಪ್ರಶ್ನೆಯನ್ನು ಕೇಳಿದಿರಿ. ಮಾಘಮಾಸದಲ್ಲಿ ಮನುಷ್ಯನು ಸ್ನಾನ ಮಾಡಿ ತನ್ನ ಇಂದ್ರಿಯಗಳನ್ನು ಸ್ವಾಧೀನದಲ್ಲಿಟ್ಟುಕೊಂಡು ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಮತ್ತು ಅಹಂಕಾರ ನಿಂದನೆಗಳಿಂದ ನೀಚ ಕೃತ್ಯಗಳನ್ನು ತ್ಯಾಗ ಮಾಡಬೇಕು. ದೇವಾದಿದೇವ ಭಗವಂತನ ನಾಮಸ್ಮರಣೆ ಮಾಡಿ ನೀರಿನಿಂದ ಕಾಲುಗಳನ್ನು ತೊಳೆದುಕೊಂಡು ಭೂಮಿಯ ಮೇಲೆ ಬಿದ್ದಿರುವ ಗೋಮಯವನ್ನು ಒಟ್ಟುಗೂಡಿಸಬೇಕು. ಅದರಲ್ಲಿ ಎಳ್ಳು ಮತ್ತು ಹತ್ತಿಯನ್ನು ಹಾಕಿ 100 ಪಿಂಡಗಳನ್ನು ತಯಾರಿಸಬೇಕು. ಮಾಘ ಮಾಸದಲ್ಲಿ ಆರ್ದ್ರ ಮೂಲ ನಕ್ಷತ್ರ ಬಂದಾಗ ಕೃಷ್ಣ ಪಕ್ಷದಲ್ಲಿ ಏಕಾದಶಿಯ ವ್ರತವನ್ನು ಗ್ರಹಣ ಮಾಡಬೇಕು. ಪವಿತ್ರ ಸ್ನಾನ ಮಾಡಿ ಶುದ್ಧ ಭಾವನೆಯಿಂದ ದೇವಾಧೋದೇವ ಶ್ರೀ ವಿಷ್ಣುವಿನ ಪೂಜೆ ಮಾಡಬೇಕು. ಯಾವುದೇ ಅಪರಾಧ ಘಟಿಸಿದ್ದರೆ ಶ್ರೀಕೃಷ್ಣನ ನಾಮಸ್ಮರಣೆಯನ್ನು ಮಾಡಬೇಕು. ರಾತ್ರಿ ಜಾಗರಣೆ ಮತ್ತು ಹೋಮವನ್ನು ಮಾಡಬೇಕು. ಚಂದನ, ಕರ್ಪೂರ, ನೈವೇದ್ಯ ಇತ್ಯಾದಿಗಳನ್ನು ಅರ್ಪಿಸಿ ಶಂಖ, ಚಕ್ರ, ಗದಾ, ಪದ್ಮವನ್ನು ಧಾರಣೆ ಮಾಡಿ ದೇವದೇವೇಶ್ವರ ಶ್ರೀಹರಿಯ ಪೂಜೆಯನ್ನು ಮಾಡಬೇಕು. ನಂತರ ಸತತವಾಗಿ ಶ್ರೀಕೃಷ್ಣನ ನಾಮಸ್ಮರಣೆ ಮಾಡುತ್ತಾ ಬೂದುಗುಂಬಳ, ತೆಂಗಿನಕಾಯಿ ಮತ್ತು ಬೀಜವಿರುವ ಫಲಗಳನ್ನು ಅರ್ಪಣೆ ಮಾಡುತ್ತಾ ವಿಧಾನಪೂರ್ವಕವಾಗಿ ಅರ್ಘ್ಯ ಕೊಡಬೇಕು. ಸಾಮಗ್ರಿಗಳ ಕೊರತೆ ಇದ್ದರೆ 100 ಅಡಿಕೆಗಳನ್ನು ಉಪಯೋಗಿಸಿ ಪೂಜೆ ಮತ್ತು ಅರ್ಘ್ಯದಾನ ಮಾಡಬಹುದು. ಅರ್ಘ್ಯ ಮಂತ್ರ ಈ ಕೆಳಗಿನಂತೆ ಇದೆ.
ಕೃಷ್ಣ ಕೃಷ್ಣ ಕೃಪಾಲುಸ್ತ್ವಾಂ ಮಗತಿನಾಂ ಗತಿರ್ಭವಾಂ ಸಂಸಾರಾರ್ಣವಗ್ನಾನಾಂ ಪ್ರಸೀದ ಪುರುಷೋತ್ತಮ. ನಮಸ್ತೆ ಪುಂಡರೀಕಾಕ್ಷ ನಮಸ್ತೆ ವಿಶ್ವಭಾವನಾ ಸುಬ್ರಹ್ಮಣ್ಯ ನಮಸ್ತೆಸ್ತು ಮಹಾಪುರುಷ ಪೂರ್ವಜ. ಗೃಹಾಣಾರ್ಘ್ಯಂ ಮಯಾ ದತ್ತಂ ಲಕ್ಷ್ಮ್ಯಾ ಸಹ ಜಗತ್ಪತೆ. ಸಚ್ಚಿದಾನಂದ ಕೃಷ್ಣನೇ, ನೀನು ಪರಮದಯಾಳು ಆಗಿರುವಿ, ಅನಾಥ ಜೀವಿಗಳ ಆಶ್ರಯದಾತವಾಗಿರುವಿ. ಹೇ ಪುರುಷೋತ್ತಮನೇ, ನಾವು ಸಂಸಾರ ಸಾಗರದಲ್ಲಿ ಮುಳುಗಿದ್ದೇವೆ, ಕೃಪೆ ಮಾಡಿ ನಮ್ಮ ಮೇಲೆ ಪ್ರಸನ್ನರಾಗಿ. ಹೇ ಕಮಲನಯನನೇ, ನಿಮಗೆ ವಂದಿಸುತ್ತೇವೆ. ಹೇ ವಿಶ್ವಭಾವನೆ, ನಿಮಗೆ ನಮಸ್ಕರಿಸುತ್ತೇವೆ. ಹೇ ಸುಬ್ರಹ್ಮಣ್ಯನೇ, ಮಹಾಪುರುಷನೇ, ಹೇ ಸರ್ವ ಪೂರ್ವಜನೇ, ನಿನಗೆ ನಮಸ್ಕಾರ. ಹೇ ಜಗತ್ಪತೆ, ಲಕ್ಷ್ಮೀ ಸಹಿತ ನೀನು ನಾನು ಕೊಟ್ಟಂತಹ ಅರ್ಘ್ಯವನ್ನು ಸ್ವೀಕರಿಸು. ನಂತರ ಬ್ರಾಹ್ಮಣರ ಪೂಜೆ ಮಾಡಬೇಕು. ಅವರಿಗೆ ನೀರಿನಿಂದ ತುಂಬಿದ ಕೊಡವನ್ನು, ಅದರೊಂದಿಗೆ ಛತ್ರಿ, ಪಾದರಕ್ಷೆ ಮತ್ತು ವಸ್ತ್ರಗಳನ್ನು ದಾನವಾಗಿ ಕೊಡಬೇಕು. ಈ ದಾನದಿಂದ ಭಗವಂತನಾದ ಶ್ರೀಕೃಷ್ಣನು ಪ್ರಸನ್ನಗೊಳ್ಳಲಿ ಎಂದು ಹೇಳುತ್ತಾ ದಾನ ಮಾಡಬೇಕು. ನಂತರ ಶಕ್ತ್ಯಾನುಸಾರ ಶ್ರೇಷ್ಠ ಬ್ರಾಹ್ಮಣರಿಗೆ ಕೃಷ್ಣ ವರ್ಣದ ಗೋವನ್ನು ದಾನ ಮಾಡಬೇಕು. ಹೇ ದ್ವಿಜಶ್ರೇಷ್ಠನೇ, ವಿದ್ವಾನ ಪುರುಷನು ಎಳ್ಳಿನಿಂದ ತುಂಬಿದ ಪಾತ್ರೆಯನ್ನು ದಾನ ಮಾಡಬೇಕು. ಎಳ್ಳನ್ನು ದಾನ ಮಾಡುವುದರಿಂದ ಸಹಸ್ರಾರು ವರ್ಷಗಳವರೆಗೆ ವ್ಯಕ್ತಿಯು ಸ್ವರ್ಗದಲ್ಲಿ ವಾಸ ಮಾಡುತ್ತಾನೆ. ತಿಲಸ್ನಾಯಿ ತಿಲೋದ್ವರ್ತಿ ತಿಲಹೋಮಿ ತಿಲೋದಕೀ ತಿಲದಾತಾ ಚ ಭೋಕ್ತಾ ಚ ಷಟ್ತಿಲಾ ಪಾಪನಾಶಿನಿ. ತಿಲಸ್ನಾನ ಮಾಡಬೇಕು, ಎಳ್ಳಿನಿಂದ ಉಡಿ ತುಂಬಬೇಕು, ಎಳ್ಳಿನಿಂದ ಹೋಮ ಮಾಡಬೇಕು, ತಿಲೋದಕ ಪ್ರಾಶನ ಮಾಡಬೇಕು, ಎಳ್ಳಿನ ದಾನ ಮಾಡಬೇಕು ಮತ್ತು ಭೋಜನದಲ್ಲಿಯೂ ಸಹ ಎಳ್ಳನ್ನು ಉಪಯೋಗಿಸಬೇಕು. ಈ ಪ್ರಕಾರ 6 ಕಾರ್ಯಗಳಲ್ಲಿ ಎಳ್ಳಿನ ಉಪಯೋಗ ಮಾಡುವುದರಿಂದ ಇದಕ್ಕೆ ಷಟ್ತಿಲಾ ಏಕಾದಶಿ ಎಂದು ಹೆಸರು. ಇದು ಎಲ್ಲ ಪಾಪಗಳನ್ನು ನಾಶ ಮಾಡಬಹುದಂತಾಗಿದೆ. ಒಮ್ಮೆ ಷಟ್ತಿಲಾ ಏಕಾದಶಿಯ ವ್ರತದ ಮಹಾತ್ಮೆಯನ್ನು ಕೇಳುವುದಕ್ಕಾಗಿ ದೇವರ್ಷಿಗಳಾದ ನಾರದರು ಭಗವಂತನಾದ ಶ್ರೀಕೃಷ್ಣನ ಹತ್ತಿರ ಬಂದಾಗ ಶ್ರೀಕೃಷ್ಣನು ನಾರದರಿಗೆ, ಒಬ್ಬ ಬ್ರಾಹ್ಮಣ ಸ್ತ್ರೀ ಇದ್ದಳು. ಬ್ರಹ್ಮಚರ್ಯದ ಪಾಲನೆ ಮಾಡುತ್ತಾ ಅವಳು ಭಗವಂತನನ್ನು ಆರಾಧಿಸುತ್ತಿದ್ದಳು. ಅನೇಕ ಪ್ರಕಾರಗಳ ಜಪ ತಪಾಚರಣೆ ಮಾಡಿದ್ದರಿಂದ ಅವಳು ಅತಿ ಕೃಶಳಾಗಿದ್ದಳು. ಕನ್ಯೆಯರಿಗೆ ಮತ್ತು ಬ್ರಾಹ್ಮಣರಿಗೆ ಅನೇಕ ಪ್ರಕಾರಗಳ ದಾನವನ್ನು ಕೊಟ್ಟಿದ್ದಳು. ಆದರೆ ಅವಳು ಬ್ರಾಹ್ಮಣರಿಗೆ ಮತ್ತು ದೇವತೆಗಳಿಗೆ ಅನ್ನದಾನವನ್ನು ಮಾಡಲಿಲ್ಲ.
ಅನೇಕ ಪ್ರಕಾರದ ವ್ರತಾಚರಣೆ ಹಾಗೂ ಪೂಜೆಗಳನ್ನು ಮಾಡಿ ಅವಳು ಶುದ್ಧಳಾಗಿದ್ದಳು. ಅದರವಳು ಹಸಿದವರಿಗೆ ಅನ್ನದಾನ ಮಾಡಿರಲಿಲ್ಲ. ಹೇ ಬ್ರಾಹ್ಮಣೆ, ನಾನು ಅವಳನ್ನು ಪರೀಕ್ಷಿಸುವುದಕ್ಕಾಗಿ ಒಬ್ಬ ಬ್ರಾಹ್ಮಣ ವೇಷವನ್ನು ಧರಿಸಿ ಕೈಯಲ್ಲಿ ಭಿಕ್ಷಾಪಾತ್ರೆಯನ್ನು ಹಿಡಿದು ಆ ಸಾಧ್ವಿಯ ಮನೆಯ ಮುಂದೆ ಹೋದೆನು ಎಂದು ಹೇಳಿದನು. ಆಗ ಆ ಕನ್ಯೆಯು, ಹೇ ಬ್ರಾಹ್ಮಣನೇ, ನೀವು ಎಲ್ಲಿಂದ ಬಂದಿರುವಿರಿ ಎಂದು ನಿಜವಾಗಿ ನನಗೆ ಹೇಳಿರಿ ಎಂದಳು. ನಾನು ಕೇಳಿಯೂ ಕೇಳದ ಹಾಗೆ ನಿಂತೆ. ಅದರಿಂದ ಅವಳು ಕೋಪಗೊಂಡು ನನ್ನ ಭಿಕ್ಷಾ ಪಾತ್ರೆಯಲ್ಲಿ ಮುಷ್ಟಿ ಮಣ್ಣನ್ನು ಹಾಕಿದಳು. ನಂತರ ನಾನು ನನ್ನ ಧಾಮಕ್ಕೆ ಮರಳಿದೆನು. ಆ ತಪಸ್ವಿ ಕನ್ಯೆಯು ತನ್ನ ತಪೋಬಲದಿಂದ ನನ್ನ ಧಾಮಕ್ಕೆ ಬಂದಳು. ಅವಳಿಗೆ ಸುಂದರವಾದ ಭವನ ಸಿಕ್ಕಿತು. ಆದರೆ ಅದರಲ್ಲಿ ಯಾವುದೇ ಪ್ರಕಾರದ ಸ್ವರ್ಣ ಅಥವಾ ಧಾನ್ಯ ಸಂಪತ್ತು ಇರಲಿಲ್ಲ. ಹೇ ಬ್ರಾಹ್ಮಣೇ, ಹೇ ಬ್ರಾಹ್ಮಣನೇ, ಯಾವಾಗ ಅವಳು ಆ ಭವನದಲ್ಲಿ ಪ್ರವೇಶಿಸಿದಳೋ ಅದರಲ್ಲಿ ಧನ ಧಾನ್ಯ ಇಲ್ಲದನ್ನು ನೋಡಿ ಅವಳ ಮನಸ್ಸು ವಿಚಲಿತಗೊಂಡಿತು. ಆಗವಳು ಕೋಪದಿಂದ ನನ್ನ ಹತ್ತಿರ ಬಂದು, ಹೇ ಜನಾರ್ದನನೇ, ನಾನು ವ್ರತ ಮತ್ತು ತಪಸ್ಸುಗಳನ್ನು ಶ್ರದ್ಧಾ ಭಕ್ತಿಯಿಂದ ಪಾಲನೆ ಮಾಡಿ ಭಗವಂತನಾದ ಶ್ರೀ ವಿಷ್ಣುವನ್ನು ಆರಾಧಿಸಿದ್ದೇನೆ. ಆದರೂ ಸಹ ನಾನು ಧನಧಾನ್ಯ ವಿಹೀನಳಾಗಿದ್ದೇನೆ. ಇದಕ್ಕೆ ಕಾರಣವೇನು ಎಂದು ಕೇಳಿದಳು. ಆಗ ನಾನು, ಹೇ ಸಾಧ್ವಿ, ನೀನು ಭೌತಿಕ ಜಗತ್ತಿನಿಂದ ಇಲ್ಲಿಗೆ ಬಂದಿರುವಿ. ಈಗ ನೀನು ಕೃಪೆ ಮಾಡಿ ನಿನ್ನ ಮನೆಗೆ ಹೋಗು. ಕುತೂಹಲವೆನಿಸಿ ದೇವತೆಗಳ ಪತ್ನಿಯರು ನಿನ್ನನ್ನು ನೋಡಲು ಬರುವರು. ಆಗ ನೀನು ಅವರಿಂದ ಷಟ್ತಿಲ ಏಕಾದಶಿಯ ಮಹಾತ್ಮೆಯನ್ನು ಕೇಳು. ಎಲ್ಲಿಯವರೆಗೆ ಅವರು ಷಟ್ತಿಲ ಏಕಾದಶಿಯ ಮಹಾತ್ಮೆಯ ಕಥೆಯನ್ನು ಮುಗಿಸುವುದಿಲ್ಲವೋ ಅಲ್ಲಿಯವರೆಗೂ ಬಾಗಿಲನ್ನು ತೆರೆಯಬೇಡ ಎಂದು ಹೇಳಿದೆ. ಇದನ್ನು ಕೇಳಿ ಕನ್ಯೆಯು ಮನೆಗೆ ಮರಳಿದಳು. ಹೀಗೆ ಅವಳು ಬಾಗಿಲನ್ನು ಮುಚ್ಚಿ ಒಳಗೆ ಕುಳಿತಿರುವಾಗ ದೇವಪತ್ನಿಯರು ಅಲ್ಲಿಗೆ ಬಂದರು. ಆಗ ದೇವಪತ್ನಿಯರು ಆಕೆಯನ್ನು ಉದ್ದೇಶಿಸಿ, ಹೇ ಕನ್ಯೆಯೇ, ಸುಂದರಿಯೇ, ನಿನ್ನ ದರ್ಶನವನ್ನು ಪಡೆಯುವುದಕ್ಕಾಗಿ ನಾವು ಇಲ್ಲಿಗೆ ಬಂದಿದ್ದೇವೆ. ದಯಮಾಡಿ ಬಾಗಿಲನ್ನು ತೆರೆ ಎಂದರು. ಆಗ ಆ ಕನ್ಯೆಯು, ನೀವು ನನ್ನನ್ನು ನೋಡಬೇಕೆಂದರೆ ಕೃಪೆ ಮಾಡಿ ನನಗೆ ಷಟ್ತಿಲ ಏಕಾದಶಿಯ ಮಹಾತ್ಮೆಯನ್ನು ಹೇಳಿರಿ. ಆಗ ಮಾತ್ರ ನಾನು ಬಾಗಿಲನ್ನು ತೆರೆಯುತ್ತೇನೆ ಎಂದಳು. ಆಗ ಒಬ್ಬ ದೇವಪತ್ನಿಯು ಷಟ್ತಿಲ ಏಕಾದಶಿಯ ಮಹಾತ್ಮೆಯನ್ನು ಹೇಳಿದಳು. ಮಹಾತ್ಮೆಯನ್ನು ಕೇಳಿದ ನಂತರ ಆ ಕನ್ಯೆಯು ಬಾಗಿಲನ್ನು ತೆರೆದಳು. ನಂತರ ದೇವಪತ್ನಿಯರು ಅವಳ ದರ್ಶನ ಪಡೆದು ಪ್ರಸನ್ನರಾದರು. ದೇವಪತ್ನಿಯರ ಸೂಚನೆಯ ಮೇರೆಗೆ.